29ನೇ ಪ್ರಶ್ನೆಯನ್ನ ಗಮನಿಸಿ. ಕೊಟ್ಟಿರುವ ದತ್ತಾಂಶದಲ್ಲಿ ಸರಾಸರಿ 18 ಆದರೆ ಎಕ್ಸ್ ನ ಬೆಲೆಯನ್ನ ಕಂಡುಹಿಡಿಯಿರಿ. ಸೊ ಇಲ್ಲಿ ಸರಾಸರಿಯನ್ನ ಕೊಟ್ಟಿದ್ದಾರೆ, x bar is equal to 18. So ಇಲ್ಲಿ ಎಕ್ಸ್ 19ರಿಂದ 20ರ ನಡುವಿನ ಆವೃತ್ತಿ ಎಕ್ಸ್ ಅನ್ನ ಫೈಂಡ್ ಔಟ್ ಮಾಡಬೇಕು. ಸೊ ಇಲ್ಲಿ ವರ್ಗಾಂತರಗಳ ಮಧ್ಯಬಿಂದುವನ್ನ ಕಂಡುಹಿಡಿದ್ರೆ, so x I is equal to 11 13, 11 plus 13 divided by 2 ಮಾಡಿದಾಗ ಮಧ್ಯಬಿಂದು 12, 13 ಪ್ಲಸ್ 15 ಡಿವೈಡೆಡ್ ಬೈ 2 ಮಾಡಿದಾಗ ಮಧ್ಯಬಿಂದು 14, 15 ಪ್ಲಸ್ 17 ಡಿವೈಡೆಡ್ ಬೈ 2, ಸೊ ಮಧ್ಯಬಿಂದು 16, 17 ಪ್ಲಸ್ 19 ಡಿವೈಡೆಡ್ ಬೈ 2, ಸೊ ಮಧ್ಯಬಿಂದು 18, 19 ಪ್ಲಸ್ 21 ಡಿವೈಡೆಡ್ ಬೈ 2 ಮಧ್ಯಬಿಂದು 20, 21 ಪ್ಲಸ್ 23 ಡಿವೈಡೆಡ್ ಬೈ 2 ಮಧ್ಯಬಿಂದು 22, 23 ಪ್ಲಸ್ 25 ಡಿವೈಡೆಡ್ ಬೈ 2 ಮಧ್ಯಬಿಂದು 24. ಸೊ ಇಲ್ಲಿ FI XI ಅನ್ನ ಕಂಡು ಹಿಡಿದ್ರೆ 12 ಏಳ್ಲೆ 84, 14 ಆರ್ಲೆ 84, 16 ಒಂಬತ್ಲೆ 144, 18 ಗುಣಿಸು 13 234, 20 ಗುಣಿಸು ಎಕ್ಸ್ ಏನಾಗುತ್ತೆ 20 ಎಕ್ಸ್, 22 ಇಂಟು 5 110, 24 ಗುಣಿಸು 4 96 ಬರುತ್ತೆ. ಸೊ ಇಲ್ಲಿ ಆವೃತ್ತಿಗಳನ್ನ ಕೂಡಿ, ಸೊ 7 ಪ್ಲಸ್ 6 ಪ್ಲಸ್ 9 ಪ್ಲಸ್ 13 ಪ್ಲಸ್ ಎಕ್ಸ್ plus 5 plus 4, so ಇವುಗಳನ್ನ ಕೂಡಿದಾಗ ಮೊತ್ತ 44 ಅಧಿಕ ಎಕ್ಸ್ ಬರುತ್ತೆ. ಅದೇ ರೀತಿ FI XI 84 plus 84 plus 144 plus 234 plus 20 X plus 110 X plus 96. So summation FI XI is equal to 752 ಅಧಿಕ 20 ಎಕ್ಸ್. ಸೊ ಇಲ್ಲಿ ಸೂತ್ರ ಏನಿದೆ, x bar is equal to summation FI XI divided by summation FI. So ಇಲ್ಲಿ ಸರಾಸರಿಯನ್ನ ಎಷ್ಟು ಕೊಟ್ಟಿದ್ದಾರೆ ಅವರು 18 is equal to summation FI XI ಎಷ್ಟು ಬಂದಿದೆ 752 plus 20 X divided by summation FI ಎಷ್ಟಿದೆ 44 ಎಕ್ಸ್ ಪ್ಲಸ್ ಸಾರಿ 44 ಪ್ಲಸ್ ಎಕ್ಸ್ ಅಲ್ವಾ. ಸೊ ಇದೇನಾಗತ್ತೆ 18 ಗುಣಿಸು 44 plus x is equal to 752 plus 20 x. So 18 ಗುಣಿಸು 44 792 plus 18 x is equal to 752 plus 20 x. So ಇಲ್ಲಿ 792 minus 752 is equal to 20 x minus 18 x. So 792ರಲ್ಲಿ 752 ಹೋದ್ರೆ 40 is equal to 20 x minus 18 x ಎಷ್ಟು ಬರುತ್ತೆ? 2 x. X is equal to 40 divided by 2. So ಎರಡು ಒಂದ್ಲೆ ಎರಡು ಇಪ್ಪತ್ಲೆ. X is equal to 20 ಆಗತ್ತೆ. ಹಾಗಾದ್ರೆ ಇಲ್ಲಿ ಎಕ್ಸ್ ನ ಆವೃತ್ತಿ 19 ಮತ್ತು 21ರ ನಡುವಿನ ಆವೃತ್ತಿ ಏನಾಗತ್ತೆ ಹೇಳಿ? 20 ಆಗತ್ತೆ.